ಎಲ್ಲರೂ ಆರಾಮದೀರಾ? ನಾನು ಆರಾಮದೀನಿ ರೀ. ಜಲ್ದಿ ಜಲ್ದಿ ಸಪೋರ್ಟ್ ಮಾಡಿರಿ ನಮಗೂ. ಈಗ ಎಲ್ಲ ಕೆಲಸ ಮುಗ್ದೈತಿ. ಪಡ್ ಮಾಡಿದ್ನಿ, ಪಡ್ ತಿಂದು ಹೋಗ್ಯಾರ ಇವರು. ಇವತ್ತು ಅಂದ್ರೆ ಅಡ್ಗೆ ಕಟ್ಟಿಲ್ಲ, ಅಲ್ಲೇ ಐತಂತಂದು ಅಂದ್ರೆ ಊಟ, ಅದಕ್ಕೆ ಕಟ್ಟಿಲ್ಲ. ವರ್ಣಿಕನೂ ಹೋಗ್ಯಾಳ, ಸೋಮವಾರ ಇವತ್ತು. ನಾನು ಹೋಗ್ಬೇಕು ಈ ಕ್ಲಾಸಿಗೆ, ಕೆಲಸ ಎಲ್ಲ ಮುಗೀತು. ಮತ್ತು ಫ್ರೆಂಡ್ಸ್, ವಿಡಿಯೋ ಹೆಂಗೆ ಅನ್ನಿಸ್ತತಿ ಹೇಳ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಪ್ರೀತಿ ವಿಶ್ವಾಸ ಎಂದಿಗೂ ನಮ್ಮ ಮ್ಯಾಗ ಇರಲಿ. ನೋಡಬೇಕು. ಮತ್ತು ಇವತ್ತು ಇಲ್ಲಿ ಡ್ಯಾನ್ಸ್ ಐತಂತ ಅಂದಾರ, ಗಣಪತಿದು ಫಂಕ್ಷನ್ ಐತಿ ಇಲ್ಲಿ. ಗಣಪತಿ ಹಬ್ಬ ಅಲ್ಲ ರೀ, ಅದಕ್ಕೆ ಗಣಪತಿದೊಳಗೆ ಫಂಕ್ಷನ್ ಐತಂತ ಅಂದಾರ. ಡ್ಯಾನ್ಸ್ ಅಂದಾರ ವರ್ಣಿಕಾಗ. ನೋಡಬೇಕು ಯಾವ್ದು ಮಾಡ್ತಾಳ ಅಂತಂದು. ಮತ್ತು ಫ್ರೆಂಡ್ಸ್ ನೋಡಿರಿ, ಇವತ್ತಿನ ಡೇ ಹಿಂಗೈತೆ ನೋಡಿರಿ. ನಾನು ಈ ಕ್ಲಾಸಿಗೆ ಹೋಗಬೇಕು, ಬಂದು ಹೋಮ್ವರ್ಕ್ ಮಾಡಿಸ್ಬೇಕು ವರ್ಣಿಕಾಗ. ಮತ್ತು ಡ್ಯಾನ್ಸ್ ಒಂದು ಐತೆ ನೋಡ್ರಿ ಇವತ್ತು. ಇವತ್ತು ಟ್ಯೂಷನ್ ರಜೆ ಐತಿ. ನಿನ್ನೆ ಸಂಡೇ ಇತ್ತಲ್ಲ, ನಿನ್ನೆ ಇಟ್ಟು ಇವತ್ತು ಇಲ್ಲ ಅಂತ ಅಂದ್ಲು ಆಕಿ ಅವ್ರ ಜ್ಯೋತಿಯರು. ಮತ್ತು ಸುಮ್ಮನೆ ಅದೇ ನಾವು ಅದಕ್ಕೆ ನೋಡಿರಿ. ಈಗ ಅನ್ನ ಸಾರು ಐತಿ, ನಿನ್ನಿದ ರಾತ್ರಿದ ಪಡ್ ತಿಂದು ಹೋಗಾಳ ಈಗ ವರ್ಣಿಕಾ. ಬಂದ್ಮ್ಯಾಗ ಅನ್ನ ಸಾರು ಉಣ್ತೀವಿ. ಮತ್ತು ಇಲ್ಲಿ ಒಂಚೂರು ಫಂಕ್ಷನ್ ಐತಂತ ಅಂದಾರ, ಊಟಕ್ಕೂ ಹೋಗಬೇಕು. ನೋಡ್ತೀನಿ, ಹೋದ್ರೆ ಹೋದೆ, ಇಲ್ಲಾಂದ್ರೆ ಇಲ್ಲ. ಇಲ್ಲಂತ ಈಗ ಅನ್ನ ಸಾರು ಐತಿ, ಉಣ್ತೀನಿ. ಮತ್ತು ಫ್ರೆಂಡ್ಸ್ ನೋಡ್ರಿ, ನಾನು ಕ್ಲಾಸ್ಲಿಂದ ಬಂದೆ. ನಮ್ಮ ವರ್ಣಿಕ ಬಂದದ್ಲಾಲೆ ನೋಡ್ರಿ ಹೆಂಗೆ ಮಾಡ್ತೈತಿ ದಿಮಾಕ್ ರೆಡಿ. ಊಟ ಮಾಡ್ಬೇಕೀಗ ನೋಡ್ರಿ. ಪಡ್ ತಿಂದದ್ದು ಕರ್ಗ ಇಲ್ಲ ಇನ್ನ, ಅದಕ್ಕೆ ನೋಡ್ರಿ ಹೆಂಗೆ ಕಿಡ್ಡಿ ಮಾಡ್ತಾವ್ರಿ. ಅಯ್ಯೋ ಬಂಗಾರ, ಅಯ್ಯೋ ಶೃಂಗಾರ, ಅಯ್ಯೋ ಬೆಳ್ಳಿ, ಕಾಗೆ ಬಂಗಾರ ಇದು. ಕಾಗೆ ಬಂಗಾರ ಅಲ್ರಿ, ಕಾಗೆ ಬಂಗಾರ ಇದು. ಹಾಯ್ ಕಾಗೆ ಬಂಗಾರ.
ನೋಡ್ರಿ, ಏನ್ ಹೇಳ್ಕೊಟ್ರು ಸಾಲಾಗ ಇವತ್ತು?
This is a ball. This is a pen. This is a pen. This is a key. This is a fish.
ನೋಡ್ರಿ, ಊಟ ಮಾಡಿ ಬಂದ್ವಿ, ಹೋಗಿದ್ವಿ. ವರ್ಣಿಕಾ ಈಗ ಇಲ್ಲಿ ಇದಾಳ, ಕಿಡ್ಡಿ ಮಾಡಕತ್ತಾವಡ್ರಿ. ಇಲ್ಲಿ ಕಿಡ್ಡಿ ಮಾಡಕತ್ತಾವಡ್ರಿ. ನೋಡ್ರಿ ಹೆಂಗ್ ಬಂದ್ ನಿಂತ್ಕಂಡ್ಲು ಕುರ್ಚ ಮ್ಯಾಗ, ಸಣ್ಣ ಚೇರ್ ಮ್ಯಾಗ ಕಿಡ್ಡಿ ಭಾಳ ಮಾಡ್ತಾಳ ಆಕಿ. ನಿಮ್ಗೆ ಈಗ ಸೀರೆ ತೋರಿಸ್ಬೇಕಂತ ಫಸ್ಟು ನಿಮಗೆ ನಾನು ಸೀರೆಕ್ಕಿಂತ ಫಸ್ಟು ಡ್ರೆಸ್ ತೋರಿಸ್ತೀನಿ.
ಇದು ಫ್ರಾಕು. ಇಲ್ಲಿ
ನೋಡ್ರಿ, ಫ್ರಾಕ್ ಹೊಲ್ದೀನಿ. ಬ್ಲೌಸು ಒಂದು 5-6 ಆಗ್ಯಾವ ನೋಡ್ರಿ.
ಹಿಂದಿನ ಮಡಚಬೇಕು.
ಮತ್ತೆ ಈ ನೋಡ್ರಿ ಕಿಡ್ಡಿ ಎಷ್ಟ್ ಮಾಡ್ತಾಳ.
ಇದು ಚೂಡಿದಾರ.
ಹೇಳಿದ್ಲು ನೋಡ್ರಿ ಆಕಿ.
ಚೂಡಿದಾರ, ಇನ್ನೊಂದು ಪ್ಯಾಂಟು, ಪ್ಯಾಂಟು.
ಇವೆರಡು ಮತ್ತೆ ಪ್ಯಾಂಟ್ ಹಾಕೊಂಡಾಳ ಅಕ್ಕಿ ತೋರಿಸ್ಬೇಕಂದ್ರೆ.
ಅಷ್ಟೇ.
ಅದಕ್ಕೆ ನೋಡ್ರಿ, ನಾನು ಹೊಲಿತೀನೇನಿಲ್ಲ ಅಂತ ಅನ್ಕೊಂಡಿದ್ನೆ, ಆದ್ರೂ ಹೊಲೆ ಕತ್ನೆ.
ಅಲ್ಲ, ಕತ್ಲು.
ವರ್ಣಿಕಾ, ಹಂಗೆಲ್ಲ ಮಾತಾಡ್ಬಾರ್ದವ. ತೋ ಹಿಡ್ಕೊ. ಸೀರೆ, ಈ ಸೀರೆ ತೊಗೊಂಬಂದಿನಿ.
ಅಮ್ಮಿ, ಬೇಕಾ?
ಬೇಕು.
ತಗೊಳ್ಳಿ ನಾನು.
ಚಾಕ್ಲೇಟ್ ಕಲರ್ ಸೆರಗು, ಬಾರ್ಡ್ರು. ಅದಕ್ಕೆ ನಾನು ಹೊಲಿತೀನಲ್ಲ, ಅದಕ್ಕೆ ಮಾಡಿದ.
ನೀರಲ್ಲಿ.
ಈಗ ನಾಳೆ ಇನ್ನೊಂದು ಬ್ಲೌಸ್ ಐತಿ, ಅದನ್ನ ಹೊಲ್ಕೊಂಡ್ಮ್ಯಾಗ ಇದನ್ನ ಹೊಲಿತೀನಿ ರೀ. ಹೊಲ್ದ್ಮ್ಯಾಗ ತೋರಿಸ್ತೇನೆ ನಿಮಗೆ. ಅಂದರೆ ಸಾದಾ ಒಂದು 4 ಹೊಲ್ದೀನಿ, ಮತ್ತು ಒಂದು ಎಷ್ಟು 3 ಬ್ಲೌಸು ಲೈನಿಂಗಿನ ಬ್ಲೌಸ್ ಹೊಲ್ದೀನಿ. ಈಗಿನ್ನ ಸೀರೆವು ಹೊಲಿಬೇಕಂತ ಮಾಡೀನಿ ಈಗ. ಅದಕ್ಕೆ ನೋಡ್ಬೇಕ್ರಿ ಫ್ರೆಂಡ್ಸ್. ನೋಡ್ರಿ ಇಷ್ಟಾಗೈತಿ. ನನಗೆ ಅನಿಸಿತ್ತು ಹೊಲಿತೀನೇನಿಲ್ಲ, ನಾ ಮಾಡ್ತೇನಿಲ್ಲ ಅಂತ ಅನಿಸಿತ್ತು, ಆದ್ರೆ ಮಾಡಿದ್ದೆ. ಅದು ಒಂದು ಇದೈತಿ, ಚಲೋ ಐತಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡ್ರಿ, ಹೇಳಿಲ್ಲ ನೋಡ್ರಿ.
ಸಪೋರ್ಟ್ ಮಾಡ್ರಿ ನಮಗೂ. ಇದಕ್ಕೆ ಫಾಲ್ ಹಚ್ಚಬೇಕು. ಪಿಕಾಕ್ ಒಂದ ಕೊಡ್ತೀನಿ.
ಫಾಲ್ ಇಲ್ಲ ಐತಿ ನನ್ನ ಕಡೆ.
ಮತ್ತೆ ಬ್ಲೌಸು ಮತ್ತೆ ಫಾಲ್ ನಾನು ಹಚ್ಕೊಂಡ್ಬಿಡ್ತೀನಿ ಈಗ. ನೋಡ್ರಿ ಫ್ರೆಂಡ್ಸ್, ಅಂತೂ ಇಂತೂ ಹಲೆ ಕತ್ನೆ ನೋಡ್ರಿ.
Mummy, mummy. Like ಮಾಡಿ.
ಚೆನ್ನಾಗಿ ಕಲಿಸ್ಕೊಡ್ತಾರ ಆಂಟಿ. ತಪ್ಪಾದ್ರೂ ಮತ್ತೆ ಬಿಚ್ಚಿಸ ಹೊಲಸ್ತಾಳ ಆಂಟಿ. ಅದೊಂದು ಚಲೋ ನನ್ಗ. ಮತ್ತೆ ಫ್ರೆಂಡ್ಸ್,
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಷ್ಟ್ ಸಲ ಹೇಳ್ತಿ ಅವರಿಗೆ?
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪಾಪ ಬೈತಾರ ನೋಡ ಅವ್ರ ಆಮ್ಯಾಗ ನಿನ್ನ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಇಲ್ಲಿ ಬಂದಾರ ಹೇಳ್ಬೇಕು ವಿಡಿಯೋ ಮುಂದ. ನೋಡ್ರಿ ಹೆಂಗದಾಳ ದಡ್ಡಿ. ಬಂದ್ ನೋಡ್ರಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ ಮುಂದ ಮುಂದ ಏನ್ ಮಾಡ್ಬೇಕ್ರಿ?
ಅಟ್ಟೆ.
ಅಷ್ಟಾನ? ಒಂದೊಂದ್ ಬರೋದಿಲ್ರಿ ಶಬ್ದ ಆಕಿಗೆ. ಅಟ್ಟ ಅಂದ್ ನೋಡಿ ಈಗ.
ಅಟ್ಟ ಅಟ್ಟ.
ಅಷ್ಟು ಅಷ್ಟ.
ಅಷ್ಟು ಅಟ್ಟ ಅಷ್ಟು ಅಟ್ಟ ಅಟ್ಟು ಅಷ್ಟ ಅಟ್ಟು ಅಟ್ಟು ಅಟ್ಟು.
ನೋಡ್ರಿ ಹೆಂಗದಾಳ.
ಅಟ್ಟು ಅಟ್ಟ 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 ಅಟ್ಟ.
ಊದು, ಊದು. ಸಾರಿ. ವನಿಕಾ ಜೋರು. ಫಾಸ್ಟ್ ವರ್ಣಿಕಾ. ಓದು ಓದು ಓದು. ಆ!
ಅಪ್ಪ ವಿಡಿಯೋ.
ಊಟ ಮಾಡೋಣ ಬರ್ರಿ ಎಲ್ಲಾರ.
ಏನ ಶ್ರುತಿ? ಶ್ರುತಿ ಅಂದ್ರೆ ಯಾರೋ ಗೊತ್ತೇ ಇಲ್ಲ ಅನ್ನತ್ತಲ್ಲ ಇವ್ರ. ಅಯ್ಯೋ, ಅದಾ, ಅದು ತವ್ರ ಮನೆ ಹೆಸರು. ಇಲ್ಲಿ ಬಂದಾಗ ಇವ್ರ ಹೆಸರು ಚೇಂಜ್ ಮಾಡಿದ್ರು, ಕಾವ್ಯ ಅಂತಿದ್ರು. ಅದಕ್ಕ ನಮ್ಮ ಅತ್ತಿ ಗೊತ್ತಾಗ್ಲಿ. ಅಜ್ಜಿ, ನಮ್ ಗೆಳತಿ ಬರ್ತಾಳ ಅಂತ ಅಂದಿದ್ದೆ ಅಲ್ರಿ, ಈಕಿನೇ ಅಕ್ಕಿ.
ಈಗಿನ ಹಾಕಿ ಏನೋ ಒಂದ್ ಹಳೆ ಲವ್ ಲಪಡ ಆಗಿತ್ತು, ಒಂದ್ ಯಾವ್ದೋ ಹೊಸ ಬಕ್ರ ಮದ್ವಿ ಮಾಡ್ಕೊಟ್ಟ ಅಂತಂದಿದ್ದಿ.
ಏನ್ಲೇ, ನಿನ್ ಗಂಡ ಬಂದ ತಕ್ಷಣ ಹಿಂಗ ಚೂರಂಗ ಬರ್ರಿ.
ಏನೋ ಲಪ್ಟ ಅನ್ನಕತ್ತಿರಲ್ಲ ಮತ್ತೆ.
ಮೆಂಟಲ್ ಅನ್ರಿ.
ಏಯ್ ಅಣ್ಣ.